ಸಹಜ ಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಲಂತರ್ಯಾಮಿ ಹರಿನಿಚಾಲ ಭಜಿಂತು. ಸದ್ಗುರು ಯೋಗಿ ನಾರಾಯಣ ಯತೀಂದ್ರರ ಪಾದದಲ್ಲಿ ಮಾನಸಿಕ ಪೂಜೆಯನ್ನು ಮಾಡುತ್ತಾ, ಪರಮಾತ್ಮ ಈಶ್ವರನ ಪಾದದಲ್ಲಿ ಆತ್ಮ ಪೂಜೆಯನ್ನು ಮಾಡುತ್ತಾ, ಸದ್ಗುರು ರಾಜಾರಾಮ್ ಸ್ವಾಮೀಜಿಯವರೇ, ನರಹರಿ ಸ್ವಾಮೀಜಿಯವರೇ, ಶ್ರೀಧರ್ ಮುಖ್ಯ ಅತಿಥಿಗಳಾಗಿ ಇವತ್ತಿನ ದಿವಸ ಬಂದಿರ್ತಕ್ಕಂಥ ಶ್ರೀಧರ್ ಅವರೇ, ಸಂಜೀವ್ ಮೂರ್ತಿಯವರೇ ಮತ್ತು ಎಲ್ಲ ಭಕ್ತಾದಿಗಳೇ, ನನ್ನ ಪರಿಚಯ ಈ ಒಂದು ಸಂಸ್ಥೆ ಸುಮಾರು ಒಂದು 10-12 ವರ್ಷಗಳ ಇಂದ ನನ್ನ ಚಿಕ್ಕ ಪರಿಚಯ. ರಾಜಾರಾಮ್ ಅವರು ಕೈವಾರಕ್ಕೆ ಬಂದಾಗ ಆವತ್ತು ನನಗೆ ಮೊದಲು ಈ ಒಂದು ಅವರ ಒಂದು ಈ ಪರಂಪರೆ, ಅವರ ಮನೆತನದ ಪರಂಪರೆ, ಅವರ ಒಂದು ಸೇವೆ ಅವೆಲ್ಲವನ್ನು ನಾನು ಆವತ್ತಿನ ದಿವಸ ಅರಿವು ಮಾಡಿಕೊಂಡೆ. ಅಲ್ಲಿಂದ ಈಚೆ ನಾನು ನರೆಯವರ ಬಗ್ಗೆ ನಾನು ಬೇಕಾದಷ್ಟು ಕೇಳ್ಕೊಂಡಿದ್ದೇನೆ. ಅವರ ಒಂದು ಸೇವೆ, ಆ ವಿಜ್ಞಾನದಲ್ಲಿ ಸೇವೆ ಅಪಾರವಾದದ್ದು ಅಂತ, ಅದು ಅಂಥದ್ದು ಇಂಥದ್ದಂತ ಅದಕ್ಕೆ ನಾವು ಬೆಲೆ ಹಾಕುವಂಥವ್ರು ಇಲ್ಲ. ಅದು ಒಳ್ಳೆ ಎಂಥ ವಂಶ ಇದು, ಅದು ಜ್ಞಾನದ ಪೀಠದ ವಂಶ ಇದು, ಸಾಮಾನ್ಯವಾದಂಥ ಇದು ವಂಶ ಅಲ್ಲ. ಆ ಪರಂಪರೆ ಅವರು ತಾತ ಮುತ್ತಾತ ಆ ಕಾಲದಿಂದ ಬಂದಿರತಕ್ಕಂಥದ್ದು. ಎಲ್ರಿಗೂ ಅದು ಸಿಗೋದಿಲ್ಲ. ಎಲ್ಲೋ ಒಂದೊಂದು ಕಡೆ ಆ ಒಂದು ಪರಂಪರೆಯಲ್ಲಿ ಬಂದು ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಯಾತಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂದರೆ ಸಮಾಜಕ್ಕೋಸ್ಕರ ಗೋಚರ ಮಾಡಿಕೊಡ್ಬೇಕಲ್ಲ. ಅದು ನಮ್ಮ ಇದು ಕಲಿಯುಗ. ಕಲಿಯುಗದಲ್ಲಿ ಪರಮಾತ್ಮ ಭಾರಿ ಕಷ್ಟ. ಇವತ್ತಿನ ದಿವಸ ಅರ್ಧ ಭಾಗ ಜನ ನಾವು ಹಿಂದೂಗಳಂತ ನಾವು ಯಾರು ಕರಿತೇವೆ, ಅವರೇ ಪರಮಾತ್ಮ ನಮ್ಮದೇ ಇರ್ತಕ್ಕಂಥ ಒಂದು ಧರ್ಮ ಆಗ್ಬಿಟ್ಟಿದೆ. ಅಂಥ ಒಂದು ಆ ಮಟ್ಟಕ್ಕೆ ನಾವು ಇಳಿದುಬಿಟ್ಟಿದ್ದೇವೆ. ಅಂಥದ್ರಲ್ಲಿ ಈ ಒಂದು ಬೆಳಕನ್ನು, ದೀಪವನ್ನು ಬೆಳೆಸಬೇಕಾಗಿದ್ದರೆ ಇಂಥ ಒಂದು ಆ ಪರಂಪರೆ ಇರ್ತಕ್ಕಂಥ ಗುರುಗಳ ಒಂದು ಅನುಗ್ರಹ ಸಮಾಜಕ್ಕೆ ಬೇಕಾಗಿದೆ.
ಆ ಒಂದು ಬೆಳಕನ್ನು ಆರೋದಕ್ಕೆ ಪರಮಾತ್ಮ ಬಿಡೋದಿಲ್ಲ, ಋಷಿ ಮುನಿಗಳು ಬಿಡೋದಿಲ್ಲ. ಸದಾ ಕಾಲ ಅದು ಬೆಳಕು ಇದ್ದೇ ಇರಬೇಕು. ಅದೇನೋ ಹೋಗ್ಬಿಟ್ರೆ ಇನ್ನು ಯಾಕಿದು ಈ ಪ್ರಪಂಚ ಯಾಕೆ? ಅದರಿಂದಾಗಿ ಅವನ ಒಂದು ಆ ಒಂದು ಶಕ್ತಿಯಿಂದ ಈ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇರ್ತದೆ, ಬೆಳಕು ಬೆಳಗ್ತಾ ಇರ್ತದೆ. ಕತ್ಲಿಗೆ ಯಾವತ್ತೂ ಬಿಡುವುದಿಲ್ಲ. ಕತ್ತಲಿನಲ್ಲಿ ಆ ಒಂದು ಏನೋ ರಾಕ್ಷಸರ ಒಂದು ಇದು ಏನು ಶಕ್ತಿ ಬೇಕಾದಷ್ಟಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಬೆಳಕಿನ ಶಕ್ತಿ ಅದಕ್ಕೂ ಮತ್ತು ಕತ್ತಲಿನ ಶಕ್ತಿಗೂ ಭಾರಿ ವ್ಯತ್ಯಾಸ ಇದೆ. ಬೆಳಕು.